ಬಿಜೆಪಿಯ ಹಿರಿಯ ಮುಖಂಡರು, ಹುಸ್ಕೂರು ಗ್ರಾಮ ಪಂಚಾಯಿತಿಯ ಹಾಲಿ ಅಧ್ಯಕ್ಷರಾದಂಥ ಡಾಕ್ಟರ್ ಬಿ ರಮೇಶ್ ಅವರ ಹುಟ್ಟುಹಬ್ಬದ ಆಚರಣೆಗೋಸ್ಕರ ನಾನು ಬಂದಿದ್ದೀನಿ. ಒಬ್ಬ ಕ್ರಿಯಾಶೀಲ ಯುವಕ, ಮುಂದೆ ಅವರಿಗೆ ಭವಿಷ್ಯ ಕೂಡ ಚೆನ್ನಾಗಿದೆ. ರಾಜಕಾರಣದಲ್ಲಿ ಇನ್ನೂ ಕೂಡ ಅವ್ರ ಮುಂದೆ ಅತಿ ಎತ್ತರಕ್ಕೆ ಬೆಳೀತಕ್ಕಂಥ ಎಲ್ಲ ಅವಕಾಶಗಳಿದೆ. ಒಳ್ಳೆ ಪಂಚಾಯಿತಿಯಲ್ಲಿ ಒಳ್ಳೆ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ.
ಎಲ್ಲರೂ ನನ್ನ ಮೇಲೆ ಇರ್ತಕ್ಕಂಥ ವಿಶ್ವಾಸ ಇಟ್ಟು ಇವತ್ತು ನನ್ನ ಒಂದು ಹುಟ್ಟುಹಬ್ಬದ ಆರೈಕೆ ಮಾಡೋಕ್ಕೆ ಮತ್ತು ಶುಭ ಹೇಳೋಕ್ಕೆ ಎಲ್ಲರೂ ಬಂದಿದ್ದರು. ಅವರೆಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ರಾಜ್ಯದಲ್ಲೇ ನಂಬರ್ 1 ಗ್ರಾಮ ಪಂಚಾಯತಿ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ.
ಇವತ್ತು ನಮ್ಮ ಬಿಜೆಪಿಯ ಹಿರಿಯ ಮುಖಂಡರು, ಹುಸ್ಕೂರು ಗ್ರಾಮ ಪಂಚಾಯಿತಿಯ ಹಾಲಿ ಅಧ್ಯಕ್ಷರಾದಂಥ ಡಾಕ್ಟರ್ ಬಿ ರಮೇಶ್ ಅವರ ಹುಟ್ಟುಹಬ್ಬದ ಆಚರಣೆಗೋಸ್ಕರ ನಾನು ಬಂದಿದ್ದೀನಿ. ಪ್ರತಿ ವರ್ಷ ಕೂಡ ಅವರ ಹುಟ್ಟುಹಬ್ಬಕ್ಕೆ ನನ್ನ ಶುಭಾಶಯಗಳನ್ನು ಕೋರಿದ್ದೀನಿ. ಇವತ್ತು ಸಾವಿರಾರು ಜನ ಅಭಿಮಾನಿಗಳ ಮಧ್ಯದಲ್ಲಿ ಅವರ ಕುಟುಂಬದ ಸದಸ್ಯರ ಜೊತೆಯಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದಾರೆ. ಹುಟ್ಟುಹಬ್ಬ ಅಂತಕ್ಕಂಥದ್ದು ನಮಗೋಸ್ಕರ ಯಾವುದೋ ಪ್ರಚಾರಕ್ಕೋಸ್ಕರ ಅಂತಲ್ಲ, ಆದರೆ ಇದರ ನೆಪದಲ್ಲಿ ಸಾವಿರಾರು ಜನ ಕಾರ್ಯಕರ್ತರನ್ನು, ಸಾರ್ವಜನಿಕರನ್ನು ಕರೆದು ಅವ್ರಿಗೆ ಕೆಲವೊಂದಷ್ಟು ಪಂಚಾಯಿತಿ ಕಡೆಯಿಂದ ಮಾಡಿರ್ತಕ್ಕಂಥ ಕೆಲಸಗಳ ಬಗ್ಗೆ ಮತ್ತು ಇನ್ನೇನಾದರೂ ಅವರ ಕಷ್ಟ ಸುಖಗಳನ್ನು ಕೇಳ್ತಕ್ಕಂಥದ್ದು, ಒಂದು ಊಟ ಉಪಚಾರವನ್ನು ಮಾಡಿ ಅವರ ಆಶೀರ್ವಾದವನ್ನು ಪಡೀತಕ್ಕಂಥ ಕೆಲಸವನ್ನು ರಮೇಶ್ ಅವರು ಮಾಡ್ಕೊಂಬಂದಿದ್ದಾರೆ. ಒಬ್ಬ ಕ್ರಿಯಾಶೀಲ ಯುವಕ, ಮುಂದೆ ಅವರಿಗೆ ಭವಿಷ್ಯ ಕೂಡ ಚೆನ್ನಾಗಿದೆ. ರಾಜಕಾರಣದಲ್ಲಿ ಇನ್ನೂ ಕೂಡ ಅವ್ರ ಮುಂದೆ ಅತಿ ಎತ್ತರಕ್ಕೆ ಬೆಳೀತಕ್ಕಂಥ ಎಲ್ಲ ಅವಕಾಶಗಳಿದೆ. ಒಳ್ಳೆ ಪಂಚಾಯಿತಿಯಲ್ಲಿ ಒಳ್ಳೆ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಬಹುಶಃ ಇವತ್ತು ಆ ಪಂಚಾಯಿತಿ ಕಟ್ಟಡ, ಗ್ರಂಥಾಲಯ ನಮ್ಮ ಕ್ಷೇತ್ರದಲ್ಲಿ ಕೂಡ ನೋಡಬೇಕಾಗಿರ್ತಕ್ಕಂಥ ಒಂದು ಕಟ್ಟಡವನ್ನು ಅವರು ಕೂಡ ನಿರ್ಮಾಣವನ್ನು ಮಾಡಿರ್ತಕ್ಕಂಥದ್ದು. ಮತ್ತು ಅವರು ಪ್ರತಿ ನನ್ನ ಗ್ರಾಮದಲ್ಲೂ ಕೂಡ ಕೆಲಸ ಆಗಬೇಕು ಅಂಥೇಳಿ ನನಗೂ ಕೂಡ ಒತ್ತಡವನ್ನು ತಂದು ಒಂದಷ್ಟು ಕೆಲಸ ಕಾರ್ಯಗಳನ್ನು ಕೂಡ ಮಾಡೋದ್ರಲ್ಲಿ ನಿಸ್ಸೀಮ ಆಗಿದ್ದಾರೆ. ಭಗವಂತ ಅವರಿಗೆ ಮುಂದೆ ಆಯುರ ಆರೋಗ್ಯ ಐಶ್ವರ್ಯ ಹೆಚ್ಚಿನ ಅಧಿಕಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಭಗವಂತನ ಕೊಡಲಿ. ಮತ್ತು ನಾನು ಕೂಡ ಅವರ ಜೊತೆಯಲ್ಲಿದ್ದು ಅವರ ರಾಜಕಾರಣದಲ್ಲಿ ಮುಂದೆ ಬೆಳೆಯೋದಕ್ಕೆ ಏನೇನು ಸಹಕಾರ ಕೊಡಬೇಕು ಖಂಡಿತವಾಗೂ ನನ್ನ ಸಹಕಾರವನ್ನು ಯಾವತ್ತೂ ಕೂಡ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಂದು ಸರಿ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಪಿಳ್ಳಳ್ಳಿ ಮುಖ್ಯ ರಸ್ತೆ ಮತ್ತು ಮಾಚೋಹಳ್ಳಿಗೆ ತಲಾ 50 ಲಕ್ಷ ರೂಪಾಯಿ, 1 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗಳಿಗೆ ಕೂಡ ಇವತ್ತು ನಾನು ಗುದ್ಲಿ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಆದರೂ 2 ವರ್ಷಗಳಲ್ಲಿ ನನ್ನ ನಿರೀಕ್ಷೆಗೆ ಮೀರಿ ನಾನು ಕೆಲಸಗಳನ್ನು ಮಾಡೋಕ್ಕಾಗ್ತಾಯಿಲ್ಲ. ಬಹುಶಃ ಸರ್ಕಾರದಲ್ಲಿ ಕೂಡ ಹಣದ ಕೊರತೆ ಇರೋದ್ರಿಂದ ಯಾವುದೇ ರೀತಿಯಾದಂಥ ಅಭಿವೃದ್ಧಿಗೆ ಅನುದಾನದ ಸಾಕಷ್ಟು ಅನುದಾನವನ್ನು ಕೂಡ ಕೊಡ್ತಾ ಇಲ್ಲ. ಬಹುಶಃ ಈಗ ಮೊನ್ನೆ ಬಡ್ಜೆಟ್ ಸೆಷನಲ್ಲಿ ಕೂಡ ನಾವೆಲ್ಲ ವಿರೋಧ ಪಕ್ಷವಾಗಿ ಗಲಾಟೆಯನ್ನು ಮಾಡಿದ್ದೀವಿ. ಆಡಳಿತ ಪಕ್ಷದವ್ರದ್ದು ಅದೇ ಕಥೆನೇ ಆಗಿರ್ತಕ್ಕಂಥದ್ದು. ಈಗ ಒಂದಷ್ಟು ಅನುದಾನ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಸೊ ನನಗೇನು ಅಂತಂದರೆ, ನಾನು MLA ಆಗೋದಕ್ಕಿಂತಲೂ ಕೂಡ ಜನ ನಮ್ಮ ಮೇಲೆ ಏನು ವಿಶ್ವಾಸ ಇಟ್ಟಿದ್ದಾರೆ, ಆ ವಿಶ್ವಾಸಕ್ಕೆ ಧಕ್ಕೆ ಬರೋ ರೀತಿಯಲ್ಲಿ ಆ ಕ್ಷೇತ್ರದ ಕೆಲಸವನ್ನು ಮಾಡ್ಕೊಂಡು ಹೋಗಬೇಕು ಅಂತಕ್ಕಂಥದ್ದು. ನನಗಿನ್ನೇನು ಯಾವುದೇ ಆಸೆ ಅಭಿಲಾಷೆಗಳೇನು ನನಗೇನು ಹೆಚ್ಚಾಗೇನಿಲ್ಲ ಅದರಲ್ಲಿ. ಸೊ ಈ ದೃಷ್ಟಿಯಿಂದ ಖಂಡಿತವಾಗೂ ಈ ವರ್ಷದಲ್ಲಿ ನಮ್ಮ ಜನ ಏನು ನಿರೀಕ್ಷೆ ಮಾಡೋರು ಅದಕ್ಕೆ ತಕ್ಕನಂಗೆ ಒಂದಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತೀನಿ.
ಹುಟ್ಟುಹಬ್ಬದ ಶುಭಾಶಯಗಳು.
Thank you, thank you sir.
ಈ ಸಂದರ್ಭದಲ್ಲಿ ಎಲ್ಲ ಸ್ನೇಹಿತರಿಗೂ, ವಿಶ್ವನಾಥ್ ಎಲ್ಲ ಶಾಸಕರಿಗೂ ಏನು ಹೇಳಕ್ ಬಯಸ್ತೀರಾ ಸರ್?
ಎಲ್ಲರೂ ನನ್ನ ಮೇಲಿರ್ತಕ್ಕಂಥ ವಿಶ್ವಾಸ ಇಟ್ಟು ಇವತ್ತು ನನ್ನ ಒಂದು ಹುಟ್ಟುಹಬ್ಬದ ಆರೈಕೆ ಮಾಡೋಕ್ಕೆ ಮತ್ತು ಶುಭ ಹೇಳೋಕ್ಕೆ ಎಲ್ಲರೂ ಬಂದಿದ್ದರು. ಅವರೆಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ.
ಈ ವರ್ಷ ತಾವು ಏನು ಸಂಕಲ್ಪ ಮಾಡ್ಕೊಂಡಿದ್ದೀರಾ ಸರ್?
ಏನಿಲ್ಲ, ನನ್ನ ಕೈಲಿ ಇರ್ತಕ್ಕಂಥ ಇನ್ನೂ 8 ತಿಂಗಳು ನಮ್ಮ ಪಂಚಾಯತಿ ಕೆಲಸಗಳು ಏನವೆ ಅವು ಏನು ಸ್ವಲ್ಪ ಇನ್ನು ಉಳಿದವೆ ಅವನ್ನೆಲ್ಲ ಪೂರ್ಣಗೊಳಿಸ್ಬೇಕು. ಅತಿ ಹೆಚ್ಚಾಗಿ ಇನ್ನೂ ಹೆಚ್ಚು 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 ಚುರುಕಾಗಿ ಕೆಲಸ ಮಾಡಿ ನಾವು ಸಮಾಜಕ್ಕೆ ಮತ್ತು ಪಂಚಾಯತಿ ವ್ಯಾಪ್ತಿಯ ಜನಗಳಿಗೆ ಏನು ಅನುಕೂಲಗಳು ಮಾಡಿಕೊಡ್ಬೇಕು, ನನ್ನ ಶಕ್ತಿ ಮೀರಿ ಕೆಲಸ ಮಾಡಿಕೊಡ್ಬೇಕು. ಅದ್ರ ಜೊತೆಗೆ ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಒಂದು ಚಿತಾಗಾರ, ವಿದ್ಯುತ್ ಚಿತಾಗಾರ ಇಲ್ಲ, ಜನಗಳಿಗೆ ತೊಂದರೆ ಆಗ್ತದೆ, ಜಾಗದ ಜಮೀನಿಲ್ಲ, ಪಾಪ ಯಾರಾದರೂ ತೀರೋದ್ರೆ ಅವ್ರಿಗೆ ಮುಚ್ಚೋಕ್ಕೆ ಜಾಗ ಇಲ್ಲದಂಥ ಪರಿಸ್ಥಿತಿ ಇರೋಂಥ ಜನಗಳಿದೆ. ಅದನ್ನು ಮನದಲ್ಲಿಟ್ಕೊಂಡು ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ 1 ಎಕರೆ ವಿಸ್ತೀರ್ಣದಲ್ಲಿ ಒಂದು ಬರ್ನಿಂಗ್ ಸೆಂಟ್ರನ್ನು ಸದ್ಯದಲ್ಲೇ ಮಾಡಬೇಕು ಇನ್ನೊಂದು 2-3 ತಿಂಗಳಲ್ಲಿ ಅಂತ ಹೇಳಿ ಒಂದು ಸಂಕಲ್ಪ ಮಾಡಿದ್ದೀವಿ. ಅದಕ್ಕೆ ಏನೇನು ವ್ಯವಸ್ಥೆ ಬೇಕೋ, ಅದೇನು ಸಂಪನ್ಮೂಲ ಬೇಕೋ ಅದನ್ನೆಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಇನ್ನೊಂದು 6 ತಿಂಗಳೊಳಗಡೆ ಅದನ್ನು ಪೂರ್ಣ ಮಾಡಬೇಕು, ಅದು ಒಂದು ಮುಖ್ಯ ಉದ್ದೇಶ. ಅದರ ಜೊತೆಗೆ ಎಷ್ಟೋ ಜನಗಳಿಗೆ ಇವತ್ತು ಈ ಸ್ವತ್ತಿನ ಸಮಸ್ಯೆ, SC ST ಜನಾಂಗದ ಜನಗಳಿಗೆ ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಈ ಸ್ವತ್ತು ತೊಂದರೆ ಇತ್ತು. 50 ವರ್ಷ ಆದರೂ ಇವತ್ತು ಅವರು ಸರಿಯಾಗಿ ಖಾತೆಯಾಗಿರಲಿಲ್ಲ, ಅವ್ರು ಸಂಬಂಧಪಟ್ಟಂಗೆ ಅವ್ರದ್ದು ನಮ್ಮ ಜಮೀನಿನ ದಾಖಲಾತಿಗಳು ಇರಲಿಲ್ಲ, ಮನೆ ಇರ್ಬೋದು, ಸಣ್ಣದೊಂದು ಮನೆ, ಆ ದಾಖಲಾತಿಗಳಿರಲಿಲ್ಲ. ನಾನೇ ಪ್ರತಿಯೊಂದು ಊರಿಗೆ ಹೋಗಿ ಅವರ ಮನೆ ಬಾಗಿಲಲ್ಲೇ ನಿಂತ್ಕೊಂಡು ಈ ಸ್ವತ್ತು ಆಂದೋಲನ ಅಂತ ಹೇಳಿ 1 ರೂಪಾಯಿಯೂ ಖರ್ಚಿಲ್ಲದೆ ಅವ್ರ ಮನೆ ಬಾಗಿಲಿಗೆ ಈ ಸ್ವತ್ತು ಮಾಡಬೇಕು, SC ST ಜನಾಂಗಕ್ಕೆ ಮುಖ್ಯವಾಗಿ ಮಾಡಿಕೊಡೋಂಥ ಒಂದು ಉದ್ದೇಶ ದೊಡ್ಡ ಕಾರ್ಯಕ್ರಮ ನಾವು ಪಂಚಾಯತಿ ವ್ಯಾಪ್ತಿನಲ್ಲಿ ಮಾಡ್ತಾಯಿದ್ದೀವಿ. ಅದು ಯಶಸ್ವಿಯಾಗಿ ಆಗಿದೆ, 90% ಮುಗಿದಿದೆ. ಇನ್ನೊಂದು ತಿಂಗಳೊಳಗಡೆ ಅದನ್ನು ಕೂಡ ಮುಗಿಸಿ ನಾವು ಒಂದು ಏನು ನಾವು ಪಂಚಾಯತಿಗೆ ಬಂದಿದ್ದಕ್ಕೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದಕ್ಕೂ, ಅವಕಾಶ ಸಿಕ್ಕಿದ್ದಕ್ಕೂ, ಅದು ಆ ದೇವರು ನಮಗೆ ಆ ಶಕ್ತಿ ಕೊಟ್ಟಿದ್ದಕ್ಕೂ, ಮತ್ತು ನಮ್ಮ ಜನಪ್ರಿಯ ಶಾಸಕರಾದಂಥ ವಿಶ್ವಣ್ಣನವರ ಸಂಪೂರ್ಣ ಸಹಕಾರ ಸಿಕ್ಕಿದ್ದಕ್ಕೂ ಇವತ್ತು ಅಂಥ ಒಂದು ಸುಸಜ್ಜಿತವಾದ ಬಿಲ್ಡಿಂಗ್ ಇರ್ಬೋದು, ಅದು ಆ ಬಿಲ್ಡಿಂಗ್ನೊಳಗಡೆ ಒಂದು 12 ಸಂಪನ್ಮೂಲ ಏನು ಕಾರ್ಯಕ್ರಮಗಳು ಏನು ವ್ಯವಸ್ಥಿತವಾಗಿ ಡೆತ್ ಸರ್ಟಿಫಿಕೇಟ್ ಇರ್ಬೋದು, ಜನನ ಮರಣ, ಮತ್ತು ಸ್ತ್ರೀಶಕ್ತಿ ಭವನ ಇರ್ಬೋದು, ಅಂಚೆ ಕಚೇರಿ ಇರ್ಬೋದು, ಬ್ಯಾಂಕ್ ಇರ್ಬೋದು, ಮತ್ತು ಪ್ರತಿಯೊಂದು 11 ಸವಲತ್ತುಗಳು ಒಂದೇ ಸೂರಿನಡಿ ಸಿಗೋ ರೀತಿ ನಾವು ಮಾಡ್ಕೊಂಡಿದ್ದೀವಿ. ಇದು ನಮ್ಮ ಕರ್ನಾಟಕದಲ್ಲಿ ಮೊದಲ ಪಂಚಾಯಿತಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲ ಸೂರು ಒಂದೇ ಸೂರಿನಡಿ ಸಿಗೋದ್ರಿಂದ ಅದು ಒಂದು ಒಳ್ಳೆಯ ಕೆಲಸ. ಜನಗಳಿಗೆ ಒಂದು ಬಸ್ ಇಳಿದ್ಬಿಟ್ಟು ಒಳಗಡೆ ಬಂತು ಅಂದರೆ ಎಲ್ಲ ಕೆಲಸಗಳನ್ನು ಅವ್ರು ಕೂಡ ಮಾಡ್ಬೋದು. ಅದು ನಾವು ಯಶಸ್ವಿಯಾಗಿ ಮಾಡಿದ್ದೀವಿ. ಈ ಯಶಸ್ವಿಯಾಗಿ ಮಾಡೋಕ್ಕೆ ಕಾರಣ ನಮ್ಮ ಎಲ್ಲ ಸದಸ್ಯರು, ನಮ್ಮ ಅಲ್ಲಿನ ಇವರು ಯಾರು ನಮ್ಮ PDO ಇರ್ಬೋದು, ಸೆಕ್ರೆಟ್ರಿ ಇರ್ಬೋದು, ಮತ್ತು ಪಂಚಾಯತಿಯ ಎಲ್ಲ ಅಧಿಕಾರಿಗಳು ಕೂಡ ಸಂಪೂರ್ಣವಾಗಿ ಸಹಕಾರ ಕೊಟ್ಟಿರೋದಕ್ಕೆ ಇವತ್ತು ನಾವು ರಾಜ್ಯದಲ್ಲೇ ನಂಬರ್ 1 ಗ್ರಾಮ ಪಂಚಾಯತಿ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ, ಮಾಡ್ತೀವಿ. ಇನ್ನೊಂದು 10-15% ಅದೇ ಅದನ್ನು ಮುಗಿಸ್ತೀವಿ ಇನ್ನು ನಮ್ಮ ಅವಧಿಯಲ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ತುಂಬ ಆಗಿದೆ. ಸೊ ತುಂಬ ಜನ ಪಂಚಾಯತ್ ಇರಲಿ ಅಂತ ಬಯಸ್ತಾ ಇದ್ದಾರೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಹೌದು, ಸಣ್ಣ ಸಣ್ಣ ಲೀಡ್ರುಗಳು ನಮಗೆ ಪಂಚಾಯತಿ ವ್ಯಾಪ್ತಿನಲ್ಲಿ ಊರುಗಳಿಗೆ ಏನು ಅನುಕೂಲಗಳು ಬೇಕು, ಸಣ್ಣ ಮಟ್ಟದಲ್ಲಿ ಪ್ರತಿಯೊಂದು ಊರಿಗೆ ಅಲ್ಲಿನ ಒಬ್ಬ ಮೆಂಬರ್ ಇದ್ದರೆ ಆ ಊರಿನ ಕಷ್ಟ ಸುಖ ನೋಡ್ತಾನೆ. ಒಬ್ಬ ಕಾರ್ಪೊರೇಟ್ರ್ ಬಂದರೆ ಒಂದು 25, 50 ಊರು, 100 ಊರಿಗೆ ಒಬ್ಬ ಕಾರ್ಪೊರೇಟ್ರ್ ಆದರೆ ಎಲ್ಲ ನೋಡೋಕ್ಕಾಗಲ್ಲ ಅನ್ನೋ ಉದ್ದೇಶ ಇಟ್ಕೊಂಡು ಎಲ್ಲ ಸದಸ್ಯರು, ಅದರಲ್ಲೂ ವಿಶೇಷವಾಗಿ ನಮ್ಮ ಹುಸ್ಕೂರು ಗ್ರಾಮ ಪಂಚಾಯತಿನಲ್ಲಿ ಅದ್ಧೂರಿಯಾದ ಒಂದು ಮಿನಿ ವಿಧಾನಸೌಧ ನಾವು ಕಟ್ಟಿರೋದ್ರಿಂದ ಎಲ್ಲ ಸದಸ್ಯರಿಗೂ ಒಂದು ಆಸೆ ಇದ್ದೇ ಇದೆ. ಇನ್ನೊಂದು ಟರ್ಮು ನಾವಿದ್ದರೆ ಕೆಲಸ ಕಾರ್ಯಗಳು ಮಾಡ್ಬೋದು, ನೀವು ನಮ್ಮ ಜೊತೆಗಿರಿ ಅಂತೇಳಿ ಎಲ್ಲ ಸದಸ್ಯರು ಕೂಡ ಹೇಳ್ತಾವ್ರೆ. ನೋಡೋಣ, ಅದು ಸರ್ಕಾರದ ಲೆವೆಲ್ಗೆ ಬಿಟ್ಟಿದ್ದು, ನಾವು ಅಂದ್ಕೊಂಡಂಗೆ ಆಗಲ್ಲ. ನೋಡೋಣ, ಆದರೆ ಒಳ್ಳೆಯದು, ಆಗಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಇದಕ್ಕೆ ಯಾವ ನಡೆನೂ ಇಲ್ಲ, ದೇವ್ರು ಏನು ಆಶೀರ್ವಾದ ಕೊಡ್ತಾನೆ ಆ ಕಡೆ ನಡೆ ನಮ್ಮದು, ಡೆವಲಪ್ಮೆಂಟ್ ಕಡೆ ನಡೆ. ಇರೋವರೆಗೂ ನಮ್ಮ ಅಧಿಕಾರ ಇರೋವರೆಗೂ ಕೆಲಸ ಮಾಡ್ತೀವಿ. ಅಧಿಕಾರ ಇಲ್ಲ ಅಂದರೂ ಸ್ವತಂತ್ರವಾಗಿ ನಾವೇನು ಸಮಾಜಕ್ಕೆ ಮಾಡಬೇಕೋ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ.